ಎಲ್ಲರಿಗೂ ಸ್ವಾಗತ. ಮೋದಕ ಮಾಡೋದು ತೋರಿಸ್ತಾ ಇದ್ದೀನಿ ಬಿಸ್ಕೆಟ್ನಿಂದ, ಓರಿಯೋ ಬಿಸ್ಕೆಟ್ನಿಂದ. ತುಂಬ ಬೇಗನೆ ಸರಳವಾಗಿ ಮಾಡ್ಬೋದು. ಇವು ಸಣ್ಣ ಮಕ್ಕಳು ಕೂಡ ಮಾಡ್ಬೋದು. ಬಿಸ್ಕೆಟ್ ತೊಗೊಂಡಿದ್ದೇನೆ, ನೀವು ಎಷ್ಟು ಬೇಕಾದರೂ ತೊಗೊಳ್ಳಿ. ನಾನು ಒಂದು ಎರಡು ಮೂರು ಪ್ಯಾಕೆಟ್ಲಿಂದ ಮಾಡಿ ತೋರಿಸ್ತಾ ಇದ್ದೇನೆ. ಎಲ್ಲ ಓಪನ್ ಮಾಡಿ ಒಂದರಲ್ಲಿ ಐದು ಬಿಸ್ಕೆಟ್ ಇರ್ತವೆ, ಕಡಿಮೆ ಇರುತ್ತವೆ. ಅದಕ್ಕೆ ನೀವು ಎರಡು ಮೂರು ಪ್ಯಾಕೆಟ್ನ ತೊಗೊಂಡು ಎಲ್ಲ ಬಿಸ್ಕೆಟ್ ಓಪನ್ ಮಾಡಿ ಒಳಗಿರುವ ಬಿಳಿ ಭಾಗವನ್ನು ಕ್ರೀಮ್ ಥರ ಇದ್ದಿದ್ದೆಲ್ಲ ತೆಗೆದುಬಿಡಿ. ಇವು ತುಂಬ ಟೇಸ್ಟಾಗಿರುತ್ತವೆ, ಒಮ್ಮೆ ಟ್ರೈ ಮಾಡಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಗಣೇಶನಿಗೂ ಕೂಡ ಹೊಸ ಥರ ಟೇಸ್ಟ್ ನೈವೇದ್ಯ ಮಾಡಿದಂಗೆ ಆಗುತ್ತೆ. ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು, ಎಲ್ಲ ಮುರಿದು. ನಾನು ಸಣ್ಣ ಜಾರ್ನಲ್ಲಿ ಹಾಕಿದ್ದೇನೆ, ಅದಕ್ಕೆ ಎರಡು ಸರಿ ಮಾಡ್ತಾಯಿದ್ದೇನೆ ಮಿಕ್ಸಿ ಜಾರ್ನಲ್ಲಿ. ಎಲ್ಲ ಜರಡಿ ಮಾಡಬೇಕು. ದೊಡ್ಡ ಮಿಕ್ಸಿ ಜಾರಿದ್ದರೆ ಒಟ್ಟಿಗೆ ಹಾಕ್ಕೋಬೋದು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಥರ ಮಾಡಿಕೊಂಡು ಜರಡಿನ ಮಾಡ್ಕೊಳ್ಬೇಕು. ಈ ಥರ ಎಲ್ಲ ಜರಡಿ ಮಾಡಿ ಮತ್ತು ಉಳಿದಿದ್ದು ಮತ್ತೆ ಮಿಕ್ಸಿಗೆ ಹಾಕಿ ಮತ್ತೆ ಪೌಡ್ರ್ ಮಾಡಿ ಹಾಕ್ಕೋಬೋದು. ಮತ್ತು ಇದಕ್ಕೆ ಏನು ಎರಡು ಒಣ ಕೊಬ್ಬರಿ ಬಿಸ್ಕಿಟ್ಲಿಂದ ಮೋದಕ ಬೇಗನೆ ಮಾಡ್ಕೊಳ್ಬೋದು. ಈ ಥರ ಏನು ಕ್ರೀಮ್ ಥರ ಈ ಬಿಸ್ಕಿಟ್ನಲ್ಲಿ ಬಿಳಿದಾಗಿದ್ದಿದ್ದೆಲ್ಲ ತೆಗೆದಿದ್ದೆಲ್ಲ ಕೊಕೊನಟ್ ಪೌಡ್ರ್ ಹಾಕಬೇಕು. ಮನೆಯಲ್ಲಿ ಹಸಿ ಕೊಬ್ಬರಿ ತುರಿ ಇದ್ದರೂ ಕೂಡ ಹಾಕ್ಕೊಳ್ಳಿ, ಒಂದು ಡ್ರೈ ಇದ್ರೂ ಹಾಕ್ಕೊಳ್ಬೇಕು, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತವೆ. ಇದೇನು ಕ್ರೀಮ್ ಥರ ಇದೆಲ್ಲ ಅದರಲ್ಲೆಲ್ಲ ಕೊಬ್ಬರಿ ತುರಿನ ಕಲಸಿ ಸ್ವಲ್ಪ ಕಲಸ್ಕೊಳ್ಬೇಕು. ಸ್ವಲ್ಪ ಹಾಲನ್ನ ಹಾಕಿ ಬಿಸ್ಕಿಟ್ ಏನು ಪುಡಿ ಮಾಡಿರ್ತೇವಲ್ಲ ಪೌಡ್ರ್ ಥರ, ಅದನ್ನು ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದು ಊರು ಬೆಚ್ಚಗೆ ಹಾಲಿದ್ದರೂ ನಡೆಯುತ್ತೆ, ತುಂಬ ಬಿಸಿ ಹಾಲನ್ನ ಹಾಕಬಾರ್ದು. ಈ ಥರ ಚೆನ್ನಾಗಿ ಕಲಸಿ ನೀವು ಬೇಕಾದರೆ ಒಳಗಡೆ ಡ್ರೈ ಫ್ರೂಟ್ಸ್ ಕೂಡ ಇಟ್ಟು ಮೋದಕ್ ಥರ ಮಾಡ್ಕೊಳ್ಬೋದು. ಇದರಲ್ಲಿ ಬಂದಿರೋದಂಥ ಕ್ರೀಮ್ ಥರ ಬಂದಿರೋದು ಕೊಬ್ಬರಿ ಹಾಕಿ ಮಾಡಿರೋದು ಹೂರಣ ಥರ, ಇದನ್ನು ಒಳಗಡೆ ಇಡೋಕ್ಕೆ ಮಾಡ್ತಾಯಿದ್ದೇನೆ. ಎಲ್ಲ ಈ ಥರ ಮೋದಕ ಮಾಡಲು ಸಿಗ್ತಾ ಇವೆ. ಇದಕ್ಕೆ ಸ್ವಲ್ಪ ತುಪ್ಪನ ಹಚ್ಚಿ ಮೋದಕ ಬೇಗನೆ ಎದ್ದು ಬರುತ್ತವೆ. ಇವಾಗ ಈ ಥರ ಒಳಗಡೆ ಎಲ್ಲ ಇಟ್ಟು ಮೋದಕ ಆಕಾರ ಥರ ಮಾಡ್ಕೊಳ್ಬೇಕು. ನೀವು ಕೈಯಿಂದ ಕೂಡ ಮಾಡ್ಕೋಬೋದು ಈ ಥರ, ಇಲ್ಲ ಅಂದರೆ ಈ ಥರ ಹೂರಣ ಇರೋಕ್ಕೆ ಒಳಗಡೆ ಜಾಗನ ಮಾಡಬೇಕು. ಒಳಗಡೆ ಇದೇನು ಸ್ಟಫಿಂಗ್ ಮಾಡಬೇಕು. ಮೇಲ್ಗಡೆ ಎಲ್ಲ ಕವರ್ ಮಾಡಿ ಒಳಗಡೆದು ಹೂರಣ ಇಟ್ಟಿದ್ದು ಮೇಲ್ಗಡೆ ಕವರ್ ಮಾಡಿ, ಇಲ್ಲ ನೀವು ಕಾಜು ಕಿಸ್ಮಿಸು ಡ್ರೈ ಫ್ರೂಟ್ಸ್ ಏನು ಬೇಕಾದರೂ ಇಡ್ಬೋದು ಅದರ ಹೂರಣ ಜೊತೆಗೆ. ತುಂಬ ಬೇಗನೆ ಆಗುತ್ತವೆ ಇವು, ಐದು ಇಲ್ಲ ಮೂರೇ ನಿಮಿಷದಲ್ಲಿ ಕೂಡ ಮಾಡ್ಕೋಬೋದು. ಈ ಥರ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ.
ಇದೇ ಥರ ಐದು ನಿಮಿಷದಲ್ಲಿ ಮಾಡುವಂಥ ರೆಸಿಪಿಗಳು ಹೇಳ್ತಾನೆ ಯಾವಾಗಲೂ. ಬೇಗನೆ ಮಾಡೋರಿಗೆ, ಡ್ಯೂಟಿಗೆ ಹೋಗೋರಿಗೆಲ್ಲ ಅನುಕೂಲ ಆಗುತ್ತೆ. ಇದನ್ನ ಕೌದು ಕೂಡ ಮಾಡೋದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಒಳಗಡೆ ಎಲ್ಲ ಹೂರಣ ಥರ ಮಾಡಿಟ್ಟು ಅದೆಲ್ಲ ತುಂಬಿಕೊಳ್ಬೇಕು. ಒಟ್ಟಿಗೆ ಮಾಡಿಕೊಂಡ್ರೆ ಬೇಗನೆ ಆಗುತ್ತವೆ. ಗಣೇಶ ಮೋದಕ ಕಡುಬು ಪ್ರಿಯ. ಅದಕ್ಕೆ ದಿನಾಲು ಮೋದಕ ಮಾಡಿಟ್ರೂ ತುಂಬ ಇಷ್ಟಪಡ್ತಾನೆ ಗಣೇಶ. ದಿನಾಲು ಆಗಲ್ಲ ಅಂದರೆ ಒಂದೆರಡು ದಿವಸ ಆದರೂ ಮಾಡಬೇಕು. ಈಗೇನು ಮೋದಕ ಮಾಡೋದಿಲ್ಲ, ಈ ಥರ ಕೆಲವೇ ನಿಮಿಷಗಳಲ್ಲಿ ಮೋದಕ ಮಾಡ್ಕೊಳ್ಬೋದು. ನೋಡಿ, ಇವಾಗ ತೆಗಿಬೇಕು. ಹಾಗೆಯೇ ಮೋದಕ ತುಪ್ಪ ಹಚ್ಚೋದ್ರಿಂದ ಎಷ್ಟು ಅಂಟೋದಿಲ್ಲ, ಬೇಗನೆ ಎದ್ದು ಬರ್ತವೆ. ನೋಡಿ, ನೋಡಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇವೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಗಣೇಶ ಕೂಡ ಇಷ್ಟಪಡ್ತಾನೆ. ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತವೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೆ ಧನ್ಯವಾದಗಳು. ಈ ಗಣೇಶ ಹಬ್ಬಕ್ಕೆ ಮಾಡಿ ನೋಡಿ. ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು.